ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha Arun vlogs. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ನಾದಿನಿಯ ಮಗಳು ಇಂಚರಾನ ಸೀಮಂತದ ವ್ಲಾಗು ಇದು. ನೋಡಿ ಎಂಜಾಯ್ ಮಾಡಿ, ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಸಹ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತೀರಾ. ಹಾಗಾದರೆ ವಿಡಿಯೋದಲ್ಲಿ ಹೋಗ್ಬಿಡೋಣ. ನಾನು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನೋಡಿ, ನಮ್ಮ ನಾದಿನಿ ನಾವು ಎಲ್ಲ ಇವತ್ತು ನಮ್ಮ ಚಿಕ್ಕ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ಇಂಚರ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅದೇ ಸೀಮಂತದ ಸೀಮಂತಕ್ಕೆ ಹೋಗ್ತಾ ಇದ್ದೀವಲ್ಲ, ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೋಬೇಕಲ್ಲ ತವ್ರ ಮನೆಯಿಂದ. ಒಂಬತ್ತು ತಟ್ಟೆ ಹನ್ನೊಂದು ತಟ್ಟೆ ಆ ಥರ ನಾವೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ತಿಂಡಿ ಕೂಡ ಬಂದಿತ್ತು, ನಾವು ಹೋಗೋಷ್ಟೊತ್ತಿಗೆ ತಿಂಡಿ ಕೂಡ ಮಾಡ್ತಾಯಿದ್ದೀವಿ ನೋಡಿ.
ಹೇಗಿದೆ ತಿಂಡಿ? ಅದಕ್ಕೆ ಬಂದ್ ಆಗ್ಲೇನೆ ಮಾಡಿದೆ ನಿಮ್ಗಳಿಗೆಲ್ಲ, ಬೇಗ ಬನ್ರಿ ತಣ್ಣಗಾಗೋಗುತ್ತೆ. ಇಲ್ಲ ಅವರು ಅದೇ ಏಳು ಮುಕ್ಕಾಲು ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ತಂದ್ಬಿಟ್ಟಿದ್ರು.
ನಾವು ಇದು ಲಾಗ್ ಮಾಡಲ್ವಾ ನೀವು?
ಅದೇ ಇದು.
ಹೌದಾ?
ಯಾವ್ದಾರ ಹುಡುಗಿ ಇದ್ರೆ ಗೈಸ್ ಹೇಳಿ ನಮ್ಮ ಅಣ್ಣಂಗೆ.
ಓ ನಾಚ್ಕೊಂತ ಇದ್ದಾನೆ.
లేట్ అయిపోతుంది. ఉండు ఉండు అంటే దయ్యలో
ಏನೇನಿದೆ ಅಂದ್ರೆ ಇಡ್ಲಿ.
ಯಾರ ಬಿಡಿ.
ಇಡ್ಲಿ ಹಾಕೊಂಡ್ಲಿಲ್ವಾ ನೀವು? ಇಡ್ಲಿನೂ ಇಲ್ಲೇ ಬಿಟ್ಟು ಎಲ್ಲ ಇಲ್ಲೇ ಬಿಟ್ಟು ಸಾಂಬಾರ್, ಕೇಸರಿ ಬಾತ್, ಚಟ್ನಿ. ಇದೊಂಚೂರು ಎತ್ತಿಸ್ ಕ್ಯಾಪ್.
ತಿಂಡಿ ತಿನ್ಕೊಂಡು ಒಳಗೆ ಬಂದ್ವಿ. ತಿಂಡಿ ತು ತಿಂಡಿ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ತವ್ರ ಮನೆಯಿಂದ ತಂದಿರುವಂತಹ ಸೀರೆ ಕೊಡ್ತಾ ಇದ್ದಾರೆ ನಮ್ಮ ನಾದಿನಿ ಇಂಚರಂಗೆ. ಅರಿಶಿನ ಕುಂಕುಮ ಕೊಟ್ಟು ಸೀರೆ ಕೊಟ್ಟು ಬೇಗ ಬೇಗ ರೆಡಿ ಆಗಬೇಕು. ಇನ್ನು ನಾವು ಯಾವುದೇ ರೀತಿಯಾದ ಮೇಕಪ್ ಆರ್ಟಿಸ್ಟ್ನ ಅವಳು ಕರೆಸಿರಲಿಲ್ಲ, ಯಾಕಂದರೆ ಮ್ಯಾಕ್ ಮೇಕಪ್ ಅವಳೇ ತುಂಬ ಚೆನ್ನಾಗಿ ಮಾಡ್ಕೊತಾಳೆ. ಸ್ಯಾರಿ ನಾನು ಉಡಿಸ್ತೀನಿ ಚೆನ್ನಾಗಿ, ಹಾಗಾಗಿ ಅತ್ತೆ ನೀವೇ ಉಡಿಸಿ ಸ್ಯಾರಿ. ಅವರಮ್ಮ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ.
ಅದಕ್ಕೆ ಅವಳು ಹೇರ್ ಸ್ಟೈಲ್ ಅವ್ರ ಅಮ್ಮನ ಕೈಯಲ್ಲೇ ಮಾಡಿಸ್ಕೊತೀನಿ. ಎಸ್, ಫಂಕ್ಷನ್ ಸಿಂಪಲ್ ಆಗಿರೋದ್ರಿಂದ ಮೇಕಪ್ ಆರ್ಟಿಸ್ಟ್ ಏನು ಬೇಡ ಅಂದ್ಕೊಂಡ್ವಿ. ಹಾಗಾಗಿ ನಾವಿಲ್ಲಿ ಅವಳಿಗೆ ಬೇಗ ಬೇಗ ರೆಡಿ ಆಗಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಹೆಣ್ಮಕ್ಳದ್ದು ಬೇಗ ಆಗಲ್ವಲ್ಲ, ರೆಡಿ ಆಗಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಬೇಗ ಬೇಗ ರೆಡಿ ಆಗಬೇಕು, ಬೇಗ ಬೇಗ ಕೊಡು ಅಂತ ನಮ್ಮ ನಾದಿನಿಗೆ ಕೂಡ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಅದನ್ನೇ ಬಂದು ಹೂ ಮುಡಿಸಿ ಹೂ ಕೊ ಇದು ಸೀರೆ ಕೊಡ್ತಾ ಇದ್ದಾರೆ ಅವ್ರಿಗೆ ನೋಡಿ. ಸುಮ್ಮನೆ ಹಂಗಿಡು.
ಬೇಡ ಅಂದೆ ನಾನೇ.
ಬೇಡ ಅಂದ ಯಾಕೆ?
ಅದು ಮ್ಯಾಕ್ಸ್ ಸುಮ್ಮನೆ ಇದೆ ಮುಗಿಸ್ಕೊಂಡ್ರೆ ಚೆನ್ನಾಗಿ ಅದು ಇದು ಮುಗಿಸ್ಬೇಕು.
ಇವಾಗ ಆ ಸೀರೆ ಉಟ್ಕೋಬೇಕು ಅವಳು.
ಎರಡು ಒಂದೊಂದು ಕೊಟ್ಬಿಡು.
ಸಾಕು, ಒಂದೇ ಒಂದೇ. ಹಾಂ.
ಇದು ಮೊನ್ನೆ ಹೋಗ್ ಬೇಗ ರೆಡಿ.
ಬಾಬಾ.
ಅಮ್ಮ ಕೊಡಮ್ಮ, ಹೋಗ್ಲಿ ಅವನಿಗೆ.
ನನಗೂ ಅದೇ ಹೊಟ್ಟೆ ಉರಿಯುತ್ತೆ, ಏನಪ್ಪ ಇಷ್ಟು. ನಾನು ಬೈದೆ.
ಓಕೆ ಫೈನ್ ಲಲಿತಾ ಚಿನ್ನಾರಿ, ఒక నిమిషం ಆಯ್ತು, ನಾವು ಬಿಡುತ್ತೆ.
ಎಲ್ಲ ಕೊಟ್ಬಿಡ್ತು ತೆಗಿಯಮ್ಮ.
ಬಂತು. ಇನ್ನೊಂದು ಇನ್ನೊಂದು.
ಸುಮತ್ತೆ ಬರ್ಲಿಲ್ವಾ ಫೋಟೋಗೆ?
ಮೆಹಂದಿ ತೆಗಿ, ಮೆಹಂದಿ ಮೆಹಂದಿ.
ಮೆಹಂದಿ ತೆಗಿ ಬಾ.
తీసుకోండి, మేము వద్దంటున్నామమ్మా నువ్వు.
ಮಾಡ್ತಿದ್ಯಾ?
ಲೂಸ್ ಆಗಿದ್ರೆ ಚೆನ್ನಾಗಿರಲ್ಲ, ಟೈಟ್ ಟೈಟ್.
ನೀನೇ ಕೊಂದ್ರೆ ಸಿಂಪಲ್ ಉಟ್ಕೊಂಡ್ಬಂದಿದ್ದೆ ಸೀರೆ.
ಎರಡೂವರೆ ಸಾವಿರ ಐತ್ ಸೀರೆ.
ಇದಕ್ಕೆ ಎರಡೂವರೆ ಸಾವಿರ. ಅದ್ರ ಮೇಲೆ ಬೆಲೆ ಬರ್ತಿಲ್ಲ.
ತೆಗಿಮ್ಮ. ವಿಡಿಯೋ.
ಬಾರೆ, ಫೋಟೋಸ್ ತಗೊಳ್ಳೋಣ.
ಇಬ್ರು ಸೋನು ಸೌಜನ್ಯ, ನೀವಿಬ್ರು ಒಂದ್ ನಿಂತ್ಕೊಂಡು ತಕೊಳ್ರಿ. ಮೂರ್ ಜನ, ನಾಲ್ಕು ಜನ. ಶೀತಲ್ ಕರಿ, ಶೀತಲ್ ಇಲ್ಲಿಡ.
ಹ್ಮ್ ನಡೀರಿ, ನಾವೇ ಹೋಗೋಣ.
ದೊಡ್ಡವರು ಆಮೇಲೆ ಚಿಕ್ಕವರು, ಹಂಗೆ ಸೀನಿಯರ್.
ಅವ್ರು ಫಸ್ಟ್ ಸೀನ್ ಸಣ್ಣವರೇ ತೆಗೆಸ್ಕೊಂತವ್ರೆ.
ಧೃತಿ ಬಂದ.
ಧೃತಿ, ನಗು.
ಏ ಯಾರೋ ಕೊಡ್ತಾರಪ್ಪ.
ನೀವೇ ಆಡ್ಬೇಕು.
ಆಡ್ಬೇಕು ಸುಮ್ಮನೆ ಕೈ ಇಟ್ಕೊಂಡ್ಬಿಟ್ರೆ.
ಆಡ್ಬೇಕು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಷ್ಟೇ ಬರೋದು.
ಲಕ್ಷ್ಮೀ ಕರೀತಾ ಇದ್ದೀರಾ, ಕೃಷ್ಣನ್ ಕರೀತಾ.
ಸಾಲಿ అంతపట్టుకు పెట్టు. అది తీసేలాగా అంతపట్టుకు ఎవరో వచ్చేవాళ్ళు పాలు.
వచ్చమ్మ.
ಆಯ್ತೇನಕ್ಕ?
ಸರಿ, ದುಡ್ಡು ದುಡ್ಡು ಚಟ್ನಿ ಹಾಕು ಇಲ್ಲಿ.
ಅಡಿಪೆಟ್ಟ.
ನೋಡು, ಚಟ್ನಿ ಹಾಕು, ಟೇಸ್ಟ್ ನೋಡು. ಈ ಕಡೆ ಇನ್ನೊಂದ್ ಸ್ವಲ್ಪ ಜಾಸ್ತಿ.
ಆಯ್ತು. ಹ್ಮ್ ಆ, ಹೇಳು.
ಕ್ಯಾಮ್ರಾ
ತಿನ್.
ಅಂತ ಒಳಗಡೆ ಆಯ್ತಾ? ಏ, ಒಬ್ಬಟ್ಟು ಹಾಕಿದ್ದೀರಾ?
ತಿನ್ಸೋ ಬೆಂಕಿ. ಇದೇನ್ ಬಲ್ ಫೋಟೋ ಎಲ್ಲ ವಿಡಿಯೋ ಮಾಡ್ತಾ.
ಮಾಡ್ಲಿ ಮಾಡ್ಲಿ ಅಂತಂದ್ರೆ ಹಾಕಲಿ ಈಗ.
ಏನ್ ತಿನ್ನಿಸ್ತಾರೆ ನೋಡೋಣ. ಹಾಟ್ ತಿನ್ನಿಸ್ತಾರ, ಖಾರ ಸ್ವೀಟ್ ತಿನ್ನಿಸ್ತಾರ ಮಾವ ಇಂಚರಾಕಿ.
ಆಟ ಸಂಜೆ ಮಾಡ್ತಾರಂತೆ.
ಕಾದು ಬಾ. ಏಯ್, ಬಜ್ಜಿ ತಿನ್ಸಿದ್ರೆ.
ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ನಾಲ್ಕು ಗಂಟೆ ಒಳಗಡೆನೆ, ರಾವು ಕಾಲ ಇರೋದ್ರಿಂದ ಭಾನುವಾರ ನಾಲ್ಕು ಗಂಟೆ ಒಳಗಡೆನೆ ಇಂಚರನ ಮನೆಗೆ ಕರ್ಕೊಂಬಂದರು ಅವ್ರ ತವ್ರ ಮನೆಗೆ. ಇಲ್ಲ ಅದನ್ನೇ ನಾವು ಇಲ್ಲಿ ಆರತಿ ಮಾಡಿ ಒಳಗೆ ಕರ್ಕೊತಾ ಇದೀವಿ ನೋಡಿ.
ಜಾಸ್ತಿ ಆಯ್ತು ಫೀಲಿಂಗು. ಎಡಗೈ ಕಾಲು ಎಲ್ಲ ಹಾಕೋದಕ್ಕ ಇದನ್ನ.
ಕೆಳಗಡೆ.
ಇಲ್ಲೇ ಇಲ್ಲ, ಇಲ್ಲೇ ನಡಿಯಪ್ಪ ಒಳಗೆ.
ಆ ಕಡೆ.
ಒಳಗೆ ಬನ್ನಿ.
Right right hand, right leg. ತೆಗಿ ನೀಟಾಗೆ.
ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಸಹ ಕೊಟ್ಟು ನನ್ನ ಚಾನಲ್ ಸಪೋರ್ಟ್ ಮಾಡಿ. ಕೆಲವೊಂದು ಫೋಟೋಸ್ಗಳನ್ನ ಇಲ್ಲಿ ಹಾಕಿದ್ದೀನಿ ನೋಡಿ, ಎಂಜಾಯ್ ಮಾಡಿ. ಹಾಗಾದರೆ ನಾನು ಬರ್ತೀನಿ, ಬಾಯ್.